Kaatera Release ಆಗ್ತಿದೆ, ನೀವು ಯಾವ ಶೋ ಟಿಕೆಟ್ ಬುಕ್ ಮಾಡಿದ್ದೀರಾ ಅಂತ?
ಸರ್, ನಾವು ನಾಳೆ ಮಾರ್ನಿಂಗ್ ಶೋ ಏಯ್ಟ್ ಫಿಫ್ಟೀನ್ಗೆ ಬುಕ್ ಮಾಡಿದ್ದೀವಿ. ತುಂಬ ಆತುರದಿಂದನೇ ಕಾಯ್ತಾ ಇದ್ದೀವಿ. ಯಾಕೆಂದರೆ ಗೊತ್ತು ಎಲ್ರಿಗೂ, ಕರ್ನಾಟಕಕ್ಕೆ ಒಬ್ಬರೇ ಅವರು, ಡಿ ಬಾಸ್ ಒಬ್ಬರೇ. ಸೊ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೂ ಕರೀತಾರೆ. ಯಾಕೆ ಜನ ಇಷ್ಟೊಂದು ಅವ್ರನ್ನ ಇಷ್ಟಪಡ್ತಾರೆ ಅಂದರೆ, ಅವರು ಮಾಡುವಂತಹ ಬಲಗೈಲಿ ಮಾಡಿದ ಕೆಲಸ ಎಡಗೈಲಿ ಗೊತ್ತಾಗಲ್ಲ. ಸೊ ಅದರಿಂದ ಜನ ಅವ್ರನ್ನ ತುಂಬಾ ಇಷ್ಟಪಡ್ತಾರೆ. ಸೊ ಅದರಿಂದ ನಾವು ಒಂಥರ ಇಂಟ್ರೆಸ್ಟಿಂಗ್ ಆಗಿದ್ದೀವಿ ನೋಡೋದಕ್ಕೆ.
ಎಂಟು ನಾಳೆ ಎಂಟು ಗಂಟೆ ಶೋ ಬುಕ್ ಮಾಡಿದ್ದೀರಾ ಅಂತ ಹೇಳಿದ್ರಿ, ಬಟ್ ಇವತ್ತೇ ಬಂದಿದ್ರಲ್ಲ, ಯಾಕೆ ಸರ್ ಅಂತ?
ಹಾಂ, ಯಾಕೆಂದರೆ ನಮಗೂ ಒಂದು ಸ್ವಲ್ಪ ಆಫೀಸ್ ಕೆಲಸ ಇತ್ತು, ರಜಾ ಇಲ್ಲ. ಸೊ ಅದರಿಂದ ನಾನು ಮಾರ್ನಿಂಗ್ ನಾನು ಫ್ಯಾನ್ ಶೋಗೆ ನಾನು ಟ್ರೈ ಮಾಡಿದೆ. ಸೊ ಹಂಗಾರು ನನಗೆ ಟಿಕೆಟ್ ಸಿಕ್ಕಲಿಲ್ಲ. ಸೊ ಅದಕ್ಕೆ ನಾನು ಏಯ್ಟ್ ಫಿಫ್ಟೀನ್ಗೆ ನಮ್ಮ ಫ್ಯಾಮಿಲಿ ಸಮೇತ ನಾನು, ವೈಫು ಮತ್ತು ನಮ್ಮ ಪಾಪ ಮೂರು ಜನನೂ ಬುಕ್ ಮಾಡಿದ್ದೀವಿ.
ಹ್ಮ್ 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 ಅಂದ್ರೆ ಈ ಸೆಲೆಬ್ರೇಷನ್ ಹಬ್ಬನೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್, ಇದು ಒಂಥರ ಹಬ್ಬ ಅಂತ ಅಲ್ಲ ಸರ್, ಕರ್ನಾಟಕದ ಜಾತ್ರೆ ಇದು.
ಹಾ ಹಾ
ಇದು ಹಬ್ಬ ಅಂತ ಹೇಳಲ್ಲ, ಕರ್ನಾಟಕದ ಜಾತ್ರೆ ಇದು.
ಹಾ ಹಾ
ಸೊ ಯಾಕೆಂದ್ರೆ ಇಷ್ಟಪಡ್ತಾರೆ ಅಂದರೆ ನೀವೇ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಇದರಲ್ಲೂ ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಂದು ಥಿಯೇಟ್ರ್ ಹತ್ರನೂ ಹೋಗಿ ನೋಡ್ತಾ ಇದ್ದೀರಾ ಯಾವ ಥರ ಜನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂದರೆ ಅದೊಂದು ಹೇಳೋಕ್ಕಾಗ್ದಿರುತ್ತದು, ಅಷ್ಟೊಂದು ಅನುಭವ.
ಓಕೆ, ಇವತ್ತಿಂದನೇ ದೇವ್ರನ್ನ ಕೂರಿಸ್ತಾರಂತೆ.
ಹೌದು ಸರ್, ಕಾಟೇರಮ್ಮ ಬ ಕೂರಿಸ್ತಾ ಇದ್ದಾರೆ. ಫಸ್ಟು ಅವ್ರ ಮನೆ ದೇವರು ಡಿ ಬಾಸ್ ಹೇಳಿದ್ದಾರೆ ಆಲ್ರೆಡಿ, ಮನೆ ದೇವರು ಕಾಟೇರಮ್ಮ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿರೋಂಥ ಎಲ್ಲ ಅಭಿಮಾನಿಗಳು ಕಾಟೇರಮ್ಮನ ಪೂಜೆ ಮಾಡಿ ಅಥವಾ ಕುರಿಗಳನ್ನೆಲ್ಲನೂ ಕ ಮಾಡಿ ಎಲ್ರಿಗೂ ಪ್ರತಿಯೊಂದು ಶೋಗೂ ಅನ್ನದಾನ ಏರ್ಪಡಿಸಿದ್ದಾರೆ. ಸೊ ಒಂಥರ ಒಂಥರ ಖುಷಿ ಆಗುತ್ತಲ್ವಾ ಇದನ್ನೆಲ್ಲ ನೋಡ್ತಾ ಇದ್ರೆ. ಸೊ ಅದೇ ನಮಗೊಂಥರ ಇದು.
ಓಕೆ ಪುಟಿ, ನೀನ್ ಕೂಡ ಡಿ ಬಾಸ್ ಅವ್ರ ಫ್ಯಾನಾ?
ಹೇಳು,
ಹೌದು.
ಓಕೆ, ಅವ್ರ ಯಾವ ಫಿಲಮ್ ನಿನ್ಗೆ ಇಷ್ಟ ಅಂತ?
ನನಗೆ ಅವ್ರದ್ದು ಕಾಂತಿ ಮತ್ತೆ ಕಾಟೇರ ತುಂಬ ಇಷ್ಟ ನನಗೆ.
ಓಕೆ, ಕಾಟೇರ ಇವತ್ತು ನೋಡಕ್ ಬಂದೆ, ಇನ್ನೂ ರಿಲೀಸ್ ಆಗಿಲ್ಲ, ನಾಳೆ ರಿಲೀಸ್ ಆಗ್ತಿದೆ. ಯಾರೆಲ್ಲ ನೋಡ್ತಾ ಇದ್ದೀರಾ?
ಹಾ,
ಯಾರೆಲ್ಲ ಹೋಗ್ತಾ ಇದ್ದೀರಾ ಮೂವಿ ನೋಡಕ್ಕೆ ಕಾಟೇರ?
ನಾನು, ನಮ್ಮಮ್ಮ, ನಮ್ಮಪ್ಪ ಹೋಗ್ತಾ ಇದ್ದೀವಿ.
ಹೌದಾ? ಯಾವತ್ತಾರು ಡಿ ಬಾಸ್ ಅವ್ರನ್ನ ಮೀಟ್ ಮಾಡಿದ್ಯಾ?
ಇಲ್ಲ.
ಆಸೆ ಇದೆಯಾ ಮೀಟ್ ಮಾಡಕ್ಕೆ?
ಹೌದು.
ಓಕೆ, ಏನ್ ಮಾಡ್ತೀಯ ಅವ್ರು ಸಿಕ್ಕಿದ್ರೆ ಏನ್ ಮಾಡ್ತೀಯ ನೀನು?
ಹಗ್ ಮಾಡಿ.
ಹಾಗೆ ಮಾಡ್ತೀನಿ.
ಹಾಗೆ ಮಾಡ್ತೀಯಾ? ಓಕೆ, ಮತ್ತೆ ಇನ್ನೇನು?
ಆ, ಆಮೇಲೆ ಅವ್ರ ಕಂಡ್ರೆ ನಂಗೆ ತುಂಬ ಇಷ್ಟ.
ಅವ್ರ ಕಂಡ್ರೆ ತುಂಬ ಇಷ್ಟ,
ಹಾಂ,
ಅವ್ರ ಪ್ರಾಣಿಗಳನ್ನ ಇಷ್ಟಪಡ್ತಾರೆ.
ಅವ್ರ ಪ್ರಾಣಿಗಳೆಲ್ಲ ಇಷ್ಟಪಡ್ತಾರೆ, ಮತ್ತು ಅವ್ರು ಮಾತಾಡೋದಿಲ್ಲ ನಂಗೆ ತುಂಬ ಇಷ್ಟ.
ತುಂಬ ಇಷ್ಟನಾ? ಆ ಫೈಟಿಂಗು, ಆ್ಯಕ್ಟಿಂಗು ಅದೆಲ್ಲ ಇಷ್ಟನಾ?
ಹ್ಞೂ,
ಹಾಂ.
ಹ್ಞೂ ಓಕೆ. ಎಷ್ಟು ನೀನು ಕೂಡ ಯಾರ ಹತ್ರ ಹೇಳಿದ್ದೆ Kaatera first day first show ನೋಡ್ಬೇಕಂತ? ಯಾರ ಹತ್ರ ಹೇಳಿದೆ? ಪಪ್ಪನ ಹತ್ರ ಹೇಳ್ದೆ, ಮಮ್ಮಿ ಹತ್ರ ಹೇಳ್ದೆ, ಯಾರ ಹತ್ರ ಹೇಳ್ದೆ ನೀನು ಫಸ್ಟ್?
ನಮ್ಮಪ್ಪನ ಹತ್ರ ಹೇಳ್ದೆ.
ಹೇಳ್ದಾ? ಏನಂದ್ರು ಅವ್ರು? ಓಕೆ ಅಂದ್ರಾ?
ಹ್ಞೂ.
ಹ್ಞೂ ಓಕೆ.
ಹೇಳು, ಕಾಟೇರ ಜೈ ಡಿ ಬಾಸ್.
ಓಕೆ ಅಂದರು.
ಹ್ಞೂ
ಕಾಟೇರ ಡಿ ಬಾ ಕಾಟೇರ ಜೈ ಡಿ ಬಾಸ್.
ಓಕೆ, ನಾಳೆ ತಾನೇ ನೀನು ಟಿಕೆಟ್ ಬುಕ್ ಮಾಡಿದ್ದು, ಇವತ್ತೇ ಏನಕ್ಕೆ ಥಿಯೇಟ್ರ್ ಹತ್ರ ಬಂದೆ?
ಯಾಕೆಂದರೆ ಇಲ್ಲಿನ ಸೆಲೆಬ್ರೇಷನ್ ನೋಡೋದಕ್ಕೆ
ಇಲ್ಲಿ ಇಲ್ಲೆಲ್ಲ ಏನೇ ಸೆಲೆಬ್ರೇಷನ್ ಇಲ್ಲ ನೋಡೋದಿಕ್ಕೆ ನಾನು.
ಓಕೆ, ಇಲ್ಲಿ ಏನು ಮಾಡ್ತಾರಂತ ಗೊತ್ತಾ ನಿನಗೆ?
ಎಲ್ಲ ಇಲ್ಲಿ ಕಟೌಟ್ ಹಾಕಿದ್ದಾರೆ.
ಇಲ್ಲಿಲ್ಲ ಕಟೌಟ್ ಎಲ್ಲ ಹಾಕಿದಾರಲ್ಲ ಅದಕ್ಕೆ.
ಹಾಂ,
ಕಾಟೇರಮ್ಮನ ದೇವ್ರನ್ನ ತಗೊಂಬಂದು ಇಲ್ಲಿ ಕೊಂಡು ಕುಂಡಿಸ್ತಾ ಇದ್ದಾರೆ.
ದೇವಿ ಕೂರಿಸ್ತಾರಂತೆ ಇಲ್ಲಿ, ಗೊತ್ತಾ ನಿನ್ಗೆ ಆ ವಿಷಯ ಗೊತ್ತಾ?
ಇಲ್ಲ.
ಗೊತ್ತಿಲ್ಲ. ದೇವಿ ಅಂದ್ರೆ ಏನಂತ ಅನ್ನೋದು ಗೊತ್ತಾ? ಕಾಟೇರಮ್ಮ ಏನಂತ ಗೊತ್ತಾ?
ಇಲ್ಲ.
ಗೊತ್ತಿಲ್ಲ. ಓಕೆ, ಅಲ್ಲಿ ದೇವ್ರನ್ನ ಕೂರಿಸ್ತಾರಂತೆ, ಹಾ ಆಮೇಲೆ ಹಾ
ಹಾಂ. ಹೌದಾ?
ಅಂದರೆ ಖಂಡಿತ ನೋಡೋಕೆ ಬರ್ತೀನಿ ಹಂಗಾರೆ.
ಏನು ಹೇಳ್ತೀಯ ಡಿ ಬಾಸ್ಗೆ ಏನು ಹೇಳ್ತೀಯ ಅಂತ?
ನಾನು
ಅವ್ರನ್ನ ಮೀಟ್ ಮಾಡಬೇಕು ಅಂತ ನಾನು ತುಂಬ ಆತುರವಾಗಿದ್ದೀನಿ ಅಂತ ಹೇಳಿ.
ನಾನು ಅವ್ರು ಅವ್ರು ಮೀಟ್ ಮಾಡೋಕ್ಕೆ ತುಂಬ ಆಗ್ರಹದಲ್ಲಿದ್ದೀನಿ.
ಹಾ, ಇವತ್ತು ಬಂದರೆ ಪಕ್ಕ ಮೀಟ್ ಮಾಡ್ತೀಯಾ?
Hundred percent.
Hundred ಪರ್ಸೆಂಟ್ ಬರ್ತೀನಿ.
photo ತಗೋತಿ ಫೋಟೋ ತಗೋತೀಯಾ?
ಹ್ಞೂ.
ಹ್ಞೂ, Okay, thank you.
Okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.